ನನ್ನ ಮತ್ತು ರಕ್ಷಾ ರಿಲೇಶನ್ಶಿಪ್ ಬಗ್ಗೆ ಮನೆಯವರಿಗೆ ಈ ಕೋತಿ ಹೇಳಿಬಿಟ್ಟಳು ಎಂದು ದುರುಗುಟ್ಟಿ ನೋಡುತ್ತಿದ್ದ. ಅಮ್ಮ, ಚಿಕ್ಕಪ್ಪ, ದೊಡ್ಡಮ್ಮ ತೊದಲುತ್ತಾ ಆಕಾಶ್ ಹೇಳಿದಾಗ ಎಲ್ಲರೂ ಏನೆಂದು ಹುಬ್ಬು ಹಾರಿಸಿದರು. ದೃಶ್ ತಂದೆ, ಏನೋ ಯಾರೋ ಆ ಹುಡುಗಿ, ನಮಗೆ ವಿಷಯ ಗೊತ್ತಿಲ್ಲ. ಇಲ್ಲಿ ನೋಡಿದರೆ ಮನೆಯ ಕಿರಿ ತಲೆಮಾರಿನವರಿಗೆ ಎಲ್ಲ ಗೊತ್ತಿದೆ ಅನ್ಸುತ್ತೆ. ಈಗ ತಾನೇ ಕೆರಿಯರ್ ರೂಪಿಸಿಕೊಳ್ಳುತ್ತಿದ್ದೀಯಾ, ಇದೇನಿದು ಕತೆ ಎಂದರು. ಆಕಾಶ್ ಸಿಕ್ಕಿಬಿದ್ದೆ ಕರ್ಮಕಾಂಡವೇ ಅಂದುಕೊಂಡ. ಇತ್ತ ದೃಶ್ ಸುಮ್ಮನಿರದೆ, ಇದಕ್ಕೇನ ಒಂದು ವರ್ಷ ಬ್ರೇಕ್ ಕೇಳಿದ್ದು, ಏನು ಗರ್ಲ್ ಫ್ರೆಂಡ್ ಎಂದ. ಆಕಾಶ್ ಹ್ಞೂ ಎಂದು ಮತ್ತೆ ಹ್ಞೂ ಹ್ಞೂ ತಲೆ ಆಡಿಸಿದ. ಅದೇನದು ಅರ್ಧಂಬರ್ಧ ಎಂದು ದೃಶ್ ಗದರಿದಾಗ ಆಕಾಶ್ ಧೈರ್ಯ ಅಡಗಿ ಹೋಗಿತ್ತು. ಧ್ವನಿ ತಾನೇನು ಕಮ್ಮಿ ಎಂಬಂತೆ ಅದರಲ್ಲಿ ಕೇಳುವುದು ಏನಿದೆ, ಅವನೇನು ದೊಡ್ಡ ಅಪರಾಧ ಮಾಡಿಲ್ಲ, ಪ್ರೀತಿ ಮಾಡಿದ್ದಾನೆ. ಅದಕ್ಕೆ ನೀನು ಒಳ್ಳೆ ಗಲ್ಲಿಗೇರಿಸುವ ಅಪರಾಧಿ ಥರ ಅವನನ್ನು ಕ್ವಶನ್ ಮಾಡಿದರೆ ಪಾಪ ಅವನಿಗೆ ಭಯ ಆಗೋದಿಲ್ವಾ? ಪ್ರೀತಿ ಮಾಡೋದು ತಪ್ಪು ಅನ್ನುವುದು ನಿನ್ನ ವಾದನ? ನಿಧಾನಕ್ಕೆ ಕೇಳು ದೃಶ್, ಅವನು ಹೆದರಿದ್ದಾನೆ, ಕಿರಿಯ ಕೆರಿಯರ್ ರೂಪಿಸಿಕೊಳ್ಳುತ್ತಿದ್ದಾನೆ ನಿಜ. ಹಾಗಂತ ಅವನಿಗೂ ತನ್ನ ಫ್ಯೂಚರ್ ಬಗ್ಗೆ ಕನಸು ಇರೋದಿಲ್ವಾ? ಪ್ರೀತಿ ಮಾಡಿ ಸತ್ಯನೇ ಹೇಳಿದ್ದಾನೆ. ತಾನು ಯಾರ ಕಿವಿಗೂ ಹೂವು ಇಟ್ಟು ಹೋಗಿಲ್ಲ. ಸುಮ್ಮನೆ ಕುಳಿತು ಹೀಗೆಲ್ಲ ಪ್ರಶ್ನೆ ಮಾಡಬೇಡ. ಪ್ರೀತಿ ಮಾಡಿ ಹೌದು ಮಾಡಿದ್ದೀವಿ ಅಂತ ಹೇಳೋಕೆ ಧೈರ್ಯ ಬೇಕು. ನಾನು ಆಕಾಶ್ನ ಧೈರ್ಯ ಮೆಚ್ಚುವೆ. ದೊಡ್ಡವರ ಎದುರು ಅಲ್ಲದಿದ್ದರೂ ಮೊದಲು ಅಣ್ಣ ತಮ್ಮಂದಿರ ತಂಗಿಯರ ಹತ್ತಿರ ಹೇಳಿಕೊಂಡಿದ್ದಾನೆ. ಇನ್ನೇನು ಈಗ ಲವ್ ಮಾಡದೆ ಆ ಹುಡುಗಿ ಇನ್ನೊಬ್ಬರನ್ನು ಮದುವೆಯಾಗಿ ಮಕ್ಕಳಾದ ಮೇಲೆ ಮಾಡಬೇಕಾ? ದೃಶ್, ಅವರನ್ನು ಒಂದು ಮಾಡು, ಇಲ್ಲ ಅವನನ್ನು ಬೈಯುವುದು ನಿಲ್ಲಿಸಿದರೂ ಅವನ ಪ್ರೀತಿ ಅವನೇ ನೋಡಿಕೊಳ್ಳುತ್ತಾನೆ. ಸುಮ್ಮನೆ ಸ್ಕೂಲ್ ಮಕ್ಕಳ ಹಾಗೆ ಎದುರಿಸಬೇಡ ಅವನನ್ನು, ನಾನು ಅವನಿಗೆ ಸಪೋರ್ಟ್ ಮಾಡ್ತೀನಿ ಎಂದು ಒಂದೇ ಉಸಿರಿಗೆ ಏನೇನೋ ಮಾತನಾಡಿಬಿಟ್ಟಳು. ಮನೆಯವರೆಲ್ಲರ ಎದುರು ಅವನನ್ನು ಈ ರೀತಿ ತರಾಟೆಗೆ ಯಾರಾದರೂ ತೆಗೆದುಕೊಂಡಿದ್ದು ಇದೇ ಮೊದಲು. ಧ್ವನಿ ಎಡಬಿಡದೆ ನೀರಿಳಿಸಿದಳು. ದೊಡ್ಡವರಿಂದ ಚಿಕ್ಕವರವರೆಗೂ ಎಲ್ಲರೂ ಕಣ್ಣು ಕಣ್ಣು ಬಿಡುತ್ತಾ ನೋಡುತ್ತಿದ್ದರೆ ದೃಶ್ ಮಾತ್ರ ತಿಂದಿದ್ದು ಒಳಗೆ ಹೋಗದೆ ಹೊರಗೂ ಬಾರದೆ ನೆತ್ತಿಗೆ ಹತ್ತಿ ಕೆಮ್ಮಲು ಶುರು ಮಾಡಿದ. ಸಾಕು ಸಾಕು, ಸುಧಾರಿಸಿಕೋ ಎನ್ನುತ್ತಾ ಅವಳ ಕೈಯಾರ ನೀರು ಕುಡಿಸಿದಳು. ಇನ್ನು ಕೆಮ್ಮು ನಿಲ್ಲದೇ ಇದ್ದಾಗ ಮೇಲೆ ನೋಡು ಎಂದು ಗಡುಸಾಗಿ ಹೇಳಿದಳು. ಅವಳ ಉಸಿರಿಗೆ ಬೆಚ್ಚಿ ಬಿದ್ದವನಂತೆ ಕುರ್ಚಿಯಿಂದ ಎದ್ದು ಮೇಲೆ ನೋಡತೊಡಗಿದ. ಅವಳು ಹಣೆ ಚಚ್ಚಿಕೊಂಡು ಕೂತ್ಕೊಂಡೇ ನೋಡಬಹುದು ಮಾರಾಯ ಎಂದು ಕೂರಿಸಿ ಬೆನ್ನು ಸವರಿದಳು. ಅದೇನೋ ಇಂದು ಅಷ್ಟಿಷ್ಟು ಕೋಪ ಇರಲಿಲ್ಲ ಅವಳಿಗೆ ಅವನ ಮೇಲೆ. ಆಕಾಶ್ ಪ್ರೀತಿ ನೆಪದಲ್ಲಿ ಇವನು ಮಾಡಿದ್ದ ಉಳುಕುಗಳನ್ನು ಎತ್ತಿ ಹೇಳಿದಳು. ಇಷ್ಟು ದಿನ ಮನೆಯವರಿಗೆ ಒಂದು ಪ್ರೀತಿ ಭಯ ಅವನೆಂದರೆ ಈಗ ನೋಡಿದರೆ ಮೂರೇ ಮೂರು ನಿಮಿಷದ ಮಾತಲ್ಲಿ ಅವನ ಅಹಂ ಕೋಟೆ ಕೆಡವಿದ್ದಳು. ಆಕಾಶ್ ಅತ್ತಿಗೆ ಎನ್ನುತ್ತಾ ಬಂದು ಅವಳ ಕೈ ಹಿಡಿದುಕೊಂಡ. ನೀವು ಒಬ್ಬರೇ ನನ್ನನ್ನು ಇಷ್ಟೆಲ್ಲ ಅರ್ಥ ಮಾಡಿಕೊಂಡಿರುವುದು, thank you thank you so much ಅತ್ತಿಗೆ ಎಂದಾಗ ನಾನಿದ್ದೀನಿ ಎಂಬ ಭರವಸೆ ನೋಟ ಬೀರಿದಳು. ಅಮ್ಮ, ಅತ್ತೆ, ಮಾವ ಎಲ್ಲರೂ ಒಂದು ಬಾರಿ ಯೋಚನೆ ಮಾಡಿ ನೋಡಿ. ಆಕಾಶ್ ಒಳ್ಳೆ ಹುಡುಗಿಯನ್ನು ಆಯ್ಕೆ ಮಾಡಿರುತ್ತಾನೆ. ಹಿಂದು ಮುಂದೆ ವಿಚಾರಿಸಿ ಅವರಿಬ್ಬರನ್ನು ಒಂದು ಮಾಡಿ. ಪ್ರೀತಿಸಿದ ಮೇಲೆ ಪ್ರೀತಿಯನ್ನು ಕಳೆದುಕೊಳ್ಳುವ ಹಕ್ಕು ಯಾರಿಗೂ ಇಲ್ಲ ಅಲ್ವಾ ದೃಶ್ ಎಂದಾಗ ಯಾವುದೋ ಮಾಯೆಯಲ್ಲಿ ಹೌದೌದು ಹಕ್ಕು ಇಲ್ಲ, ಅಲ್ಲಲ್ಲ ಕಳೆದುಕೊಳ್ಳೋ ಹಕ್ಕಿಲ್ಲ ಎಂದು ಬಿಟ್ಟ.
ಮನೆಯ ಹಿರಿಯರೆಲ್ಲ ತಮ್ಮ ತಮ್ಮ ಅಭಿಪ್ರಾಯ ಹೇಳುತ್ತಾ ಸಮ್ಮತಿ ಸೂಚಿಸಿದರು. ಆಕಾಶ್ಗೆ ಸ್ವರ್ಗಕ್ಕೆ ಮೂರೇ ಗೇಣು. ಅಬ್ಬಬ್ಬ, ನೋಡಬೇಕಿತ್ತು ಅವನ ಖುಷಿ. ನೋಡಿ ಮಂಗ, ನನ್ನಿಂದ ಇವತ್ತು ಮೊದಲ ಬಾರಿ ಒಂದು ಒಳ್ಳೆ ಕೆಲಸಕ್ಕೆ ಮುನ್ನುಡಿ ಸಿಕ್ಕಾಯಿತು ಎನ್ನುತ್ತಾ ಕ್ಷಮಿಕಾಳನ್ನು ತಬ್ಬಿಕೊಂಡ. ಅಯ್ಯಪ್ಪ, ಕಿತಾಪತಿ ಮಾಡಲು ಹೋಗಿ ಇದು ಸೀರಿಯಸ್ ಆಯಿತಲ್ಲ ಎಂದುಕೊಂಡು, ಅಲ್ವೋ ಪಾಪಿ, ತಂಗಿಗೂ ಮೊದಲೇ ಮದುವೆ ಆಗುತ್ತಿದ್ದೀಯಾ ಎಂದಳು ಅವನಿಗೆ ಕೇಳುವಷ್ಟು ಮೇಲುವಾಗಿ. ಅವನು ಅಷ್ಟೇ ನಿಧಾನವಾಗಿ, ಈಗೇನು ನಿನ್ನ ಮತ್ತೆ ಮೌರ್ಯ ವಿಷಯ ಲೀಕ್ ಮಾಡಲ್ಲ ಎಂದಾಗ ಅವಳು ಎರಡು ಕೈ ಜೋಡಿಸಿ ಅಡ್ಡಡ್ಡ ತಲೆ ಅಲ್ಲಾಡಿಸಿ, ನೀನು ರಕ್ಷಾ ಜೊತೆ ಏನಾದರೂ ಮಾಡ್ಕೊ, ನಾನು ಕೇಳಲ್ಲ, ನಮ್ಮಿಬ್ಬರ ವಿಷಯದಲ್ಲಿ ಫಿಟ್ಟಿಂಗ್ ಇಡಬೇಡ, ಸದ್ಯಕ್ಕೆ ಯಾರಿಗೂ ಏನು ಗೊತ್ತಾಗಬಾರದು ಎಂದಳು. ಏನದು ಗುಸುಗುಸು ಎಂದು ಪರಿಮಳ ಅವರು ಕೇಳಿದಾಗ ಆಕಾಶ್ ಸುಮ್ಮನಿರದೆ, ದೊಡ್ಡಮ್ಮ ನನ್ನ ತಂಗಿ ಕ್ಷಮಿ ಮದುವೆಯಾಗದೆ ನಾನು ಹೇಗೆ ಮದುವೆಯಾಗಲಿ ಅಂತಿದ್ದೆ ಇವಳಿಗೆ. ಆಗ ಪರಿಮಳ, ಸುಮ್ಮನಿರು ಆಕಾಶ್, ಇನ್ನೊಂದೆರಡು ದಿನ ಅದೆಲ್ಲಿಂದರೋ ಪುಣ್ಯಾತ್ಮ ನಿಮ್ ನೆಮ್ಮದಿಯಾಗಿರಲಿ, ಇವಳನ್ನು ಕಟ್ಟಿಕೊಂಡ ಮೇಲೆ ಇದ್ದೇ ಇದೆ ಏನಾಗುವುದು ಎಂದಾಗ ಮನೆಯವರೆಲ್ಲ ಜೋರಾಗಿ ನಕ್ಕು ಬಿಟ್ಟರು. ತಿಂಡಿ ತಿಂದು ರೂಮಿಗೆ ಬಾ ಎಂದು ಕಣ್ಣಲ್ಲೇ ಮೇಲೆ ತೋರಿಸಿ ಹೋದ. ಅವಳು ಹೋದಾಗ, ಏ ಯಾಕೋ ನಿನ್ನೆಯಿಂದ ನೀನು ನೀನಾಗಿಲ್ಲ, ಏನದು ಡಾಮಿನೇಷನ್, ಅದು ಈ ದೃಶ್ಯ ಹತ್ತಿರ ಮನೆಯವರೆಲ್ಲ ಸುಮ್ಮನೆ ಇರಬೇಕಾದರೆ ನೀನು ಎಕ್ಸ್ಟ್ರಾ ಟ್ರೈನ್ ಥರ ಏನೇನೋ ಮಾತನಾಡಿದೆ, ನಾನೇನು ಬೇಕಂತ ಅವನಿಗೆ ಬೈಯುತ್ತಿರಲಿಲ್ಲ, ಸ್ವಲ್ಪ ಜವಾಬ್ದಾರಿ ಬರಲಿ ಅಂತ ಅಂತಿದ್ದೆ. ಹೋ ಹೌದಾ, ಜವಾಬ್ದಾರಿ ನಡುವೆ ಅವನು ಸಿಕ್ಕಿ ಹೋಗಿ ಪ್ರೀತಿ ಕಳೆದುಕೊಳ್ಳಬೇಕಾದ ಸಂದರ್ಭ ಬಂದರೆ ಮುಂದೆ ನೀನು ಜವಾಬ್ದಾರಿ ಆಗ್ತೀಯಾ? ಯಾವುದು ಯಾವಾಗ ಹೊರಬರಬೇಕು ಆಗ ಬರಬೇಕು ಮಿಸ್ಟರ್. ಯಾವ ಗುಟ್ಟು ತುಂಬ ದಿನ ಗುಟ್ಟಾಗಿ ಉಳಿಯಲು ಸಾಧ್ಯ ಇಲ್ಲ, ಅದರ ಪರಿಣಾಮಗಳು ಹೋಗುತ್ತಾ ಹೋಗುತ್ತಾ ಭೀಕರವಾಗಿರುತ್ತದೆ. ಇದರ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಿರಬೇಕು ಅಲ್ಲವೇ ಎಂದಾಗ ದೃಶ್ ಬೆವತು ಹೋದ. ಹೇಯ್, ಅದೇನು ಮಾತಾಡ್ತಿದ್ದೀಯಾ, ನಿನ್ನೆಯಿಂದ ಹುಚ್ಚು ಮಾತು ಕೇಳಿ ಸಾಕಾಗಿದೆ ಧ್ವನಿ, thank you ಎನ್ನು
ತನ್ನ ಬ್ಯಾಗ್ ತೆಗೆದುಕೊಂಡು ಹೊರಟು ಬಿಟ್ಟಳು. ದೃಶ್ ಇನ್ನೊಂದು ನಿಮಿಷ ಬಿಟ್ಟು ಪಾರ್ಕಿಂಗ್ ಲಾಟ್ ಹತ್ತಿರ ಬಂದಾಗ ಇನ್ನು ಗಾಡಿ ತೆಗೆಯದೆ ಅಲ್ಲೇ ಇದ್ದಳು. ಇವನು ವಾರೆಗಣ್ಣಿನಲ್ಲಿ ಲುಕ್ ಕೊಟ್ಟು ಹೋಗಿ ಕುಳಿತುಕೊಂಡು ಕಾರ್ ಸ್ಟಾರ್ಟ್ ಆಗದೆ ಇದ್ದಾಗ ಗಾಡಿ ಪಂಚರ್ ಆಗಿರುವುದನ್ನು ಗಮನಕ್ಕೆ ಬರುತ್ತದೆ. ದೇವರೇ, ಏನಿವತ್ತು ಬೆಳಗ್ಗೆಯಿಂದ ಬರೀ ಎಲ್ಲ ಉಲ್ಟಾ ಹೊಡೆಯೋದೇ ಆಗಿದೆ ಎಂದುಕೊಂಡು ಕೆಳಗಿಳಿದು ಬಂದ. ಏನಾಯಿತು ಮಿಸ್ಟರ್ ದೃಶ್ ಎನ್ನುತ್ತಾ ಬಂದಳು. ತಾನೇ ಮಾಡಿದ ಕಿತಾಪತಿಯಲ್ಲವೇ? ಪಂಚರ್, ಬೆಳಿಗ್ಗೆ ಬೆಳಗ್ಗೆ ಟೈಮ್ ಸರಿಯಿಲ್ಲ ಎಂದ. ಅಯ್ಯಪ್ಪ, ಪಂಚರ್ ಆಗುವುದಕ್ಕೂ ಟೈಮ್ ಸರಿ ಇಲ್ಲ ಅಂತೀಯ, ಯಾಕೆ ಸುಮ್ಮನೆ ಹೋಲಿಕೆ ಮಾಡ್ತೀಯಾ? ಬಾ, ಅರ್ಧ ದಾರಿ ಹೇಗಿದ್ದರೂ ಒಂದೇ ರೂಟಲ್ಲಿ ಹೋಗ್ತೀವಿ, ಇವತ್ತು ನನಗೆ ಇನ್ನೂ ಸಮಯ ಇದೆ, ನಾನೇ ಡ್ರಾಪ್ ಮಾಡಿ ಹೋಗ್ತೀನಿ ಅಂದಳು. ಅವನು ಜಗತ್ತಿನ ಒಂಬತ್ತನೇ ಅದ್ಭುತ ನೋಡಿದಂತೆ ನೋಡುತ್ತಿದ್ದ. ಬೇಡ ಬೇಡ, ನಿನ್ನ ಸಹಾಯ ಬೇಡ, ಮೊದಲೇ ನಿನ್ನೆಯಿಂದ ಹೆಂಗೆಂಗೋ ಹಾಡ್ತಾ ಇದ್ದೀಯಾ, ನಾನು ಸಹಿಸಿಕೊಳ್ಳೋಕೆ ಆಗೋದಿಲ್ಲ, ಆಕಾಶ್ ಬರ್ತಾನೆ, ಅವನ ಜೊತೆ ಹೋಗ್ತೀನಿ ಅಂದ. ಇವತ್ತು ಆಕಾಶ್ ರಜೆ ಅಂತ ಹೇಳೋಕೆ ಹೇಳಿದ. ಮನೆಯಲ್ಲಿ ಇವತ್ತು ಅವರ ಹುಡುಗಿ ಮನೆಗೆ ಹೋಗ್ತಾ ಇದ್ದಾರೆ. ವಾಟ್, ಇಷ್ಟು ಬೇಗನಾ? ಬೇಗನಾ? ಇನ್ನೇನು ಅರವತ್ತು ವರ್ಷ ಆದಮೇಲೆ ಮದುವೆ ಆಗಬೇಕಿತ್ತ ಅವನು? ನಿಂದೇನು ಮಧ್ಯದಲ್ಲಿ ತಗಾದೆ ಬಂದು ಕೂರು ಎಂದಳು.
ವೇಟ್, ಸಮಥಿಂಗ್ is wrong ಅಲ್ಲವೇ ಎಂದು ಮಾತು ಜೋರು ಮಾಡಲು ನೋಡಿದ. ನನಗೆ ಗೊತ್ತು, ನೀನು ಕರೆದರೆ ಸಾವಿರ ಕ್ಯಾಬ್ಗಳು ಬಂದು ನಿಲ್ಲುತ್ತಾ ಏನೋ. ಪಾಪ ಅದೇ ದಾರಿಲಿ ಹೋಗ್ತಿದ್ದೀನಿ ಅಂತ ಕರೆದ್ರೆ ದಿಮಾಕು ನಿನಗೆ. ಜೋಬಲ್ಲಿ ದುಡ್ಡು ಜಾಸ್ತಿ ಇದೆ ಅಂತ ಗೊತ್ತು, ಸುಮ್ಮನೆ ಬಂದು ಗಾಡಿ ಹತ್ತು ಎಂದಾಗ ಅಲ್ಲೇ ಗಾರ್ಡನ್ನಲ್ಲಿ ಕೆಲಸ ಮಾಡುತ್ತಿದ್ದವರು ಇವರಿಬ್ಬರನ್ನು ನೋಡುತ್ತಿದ್ದರು. ಇವನು ಇನ್ನೂ ಒಂದು ನಿಮಿಷ ಇಲ್ಲಿದ್ದರೆ ಇರುವ ಮರ್ಯಾದೆಯನ್ನು ಇಂಚಿಂಚಾಗಿ ತೆಗೆಯುತ್ತಾಳೆ ಎಂದುಕೊಂಡು ಸುಮ್ಮನೆ ಬಂದು ಕುಳಿತ. ಅವಳಂತೂ ಒಳಗೊಳಗೆ ಅಷ್ಟಿಷ್ಟು ನಗುತ್ತಿರಲಿಲ್ಲ. ನಾನು ಡ್ರೈವ್ ಮಾಡ್ತೀನಿ ಅಂದವನನ್ನು ತೀಕ್ಷ್ಣವಾಗಿ ನೋಡಿದಾಗ ಸುಮ್ಮನಾಗಿ ಬಿಟ್ಟ. ಯೋಚಿಸಿ ಯೋಚಿಸಿ ಸಾಕಾಗಿತ್ತು, ಯಾಕಿಷ್ಟು ವಿಚಿತ್ರವಾಗಿ ಹಾಡುತ್ತಿದ್ದಾಳೆ ಧ್ವನಿ ಎಂದು. ಆದರೆ ಅವನಿಗೆ ಏನೂ ತಿಳಿಯಲಿಲ್ಲ. ಧ್ವನಿ ಬೇಕೆಂದೇ ಮಾತಿಗೆ ಇಳಿದಳು. ಡಿನ್ನರ್ ಪಾರ್ಟಿ ಅಂತ ನನ್ನ ಮಾತ್ರ ಕರ್ಕೊಂಡು ಹೋದಲ್ಲ, ಮನೆಯವರು ಕೂಡ ಡಿನ್ನರ್ ಪಾರ್ಟಿಗೆ ಕರೆದುಕೊಂಡು ಹೋಗಬಹುದಿತ್ತಲ್ಲವ? ಅದು ನಿನ್ನ ಕಂಪನಿ ಅರಸಿ ಜೊತೆ ಯಶಸ್ವಿ ಎರಡನೇ ವರ್ಷದ ಪಯಣಕ್ಕೆ ಎಂದಾಗ, ಅರಸಿ ಬಗ್ಗೆ ಅವರಿಗೆ ಗೊತ್ತಿಲ್ಲ ಬಿಡು ಎಂದಾಗ ವಾಟ್ ಎನ್ನುತ್ತಾ ಸಡನ್ನಾಗಿ ಬ್ರೇಕ್ ಹಾಕಿದಳು. ಇವನು ನಾಲಿಗೆ ಕಚ್ಚಿಕೊಳ್ಳುತ್ತಾ ಇದೇನು ಹೇಳಿದೆ ಬೆರಳು ಅರಸಿ ಬಗ್ಗೆ ಅವರಿಗೆ ಗೊತ್ತಿಲ್ಲ ಬಿಡು ಎಂದಾಗ ವಾಟ್ ಎನ್ನುತ್ತಾ ಸಡನ್ನಾಗಿ ಬ್ರೇಕ್ ಹಾಕಿದಳು. ಇವನು ನಾಲಿಗೆ ಕಚ್ಚಿಕೊಳ್ಳುತ್ತಾ ಇದೇನು ಹೇಳಿದೆ, ಬೆರಳು ಕೊಟ್ಟರೆ ಬಾಡಿನೇ ನುಂಗೋ ಹುಡುಗಿ ಇದು, ಈಗ ಶುರುವಾಗುತ್ತೆ ನೋಡು ಪ್ರಶ್ನೆ ಸುರಿಮಳೆ ಎಂದುಕೊಂಡ. ಅರೆ, ನಾನು ಹೇಳಿದ್ದು ಹಾಗಲ್ಲ, ನಾನು ಅರಸಿ ಅಂತ ಕೋಡ್ ವರ್ಡ್ ಇಟ್ಟುಕೊಂಡಿರುವುದು ಅವರಿಗೆ ಗೊತ್ತಿಲ್ಲ, ಅದಕ್ಕೆ ಕರ್ಕೊಂಡು ಹೋಗಿಲ್ಲ. ಆದರೆ ವರ್ಷಕ್ಕೆ ಒಮ್ಮೆ ಎಲ್ಲ ಒಂದು ರಿಯೂನಿಯನ್ ಡೇ ಮಾಡ್ತೀವಿ ಎಂದು ಏನೇನೋ ಬಾಯಿಗೆ ಬಂದಿದ್ದು ಹೇಳಿದ. ಚೆನ್ನಾಗಿದೆ ನಿನ್ನ ಅರಸಿ ಕತೆ ಎನ್ನುತ್ತಾ ಗಾಡಿ ಮುನ್ನಡೆಸಿದಳು. ಇವಳು ಅವನನ್ನು ಆಫೀಸ್ ಮುಂದೆ ಇಳಿಸಿದಾಗ ಒಬ್ಬ ಹುಡುಗಿ ಅವಸರದಲ್ಲಿ ಹತ್ತಿರ ಬಂದಳು. Tell me why are you in Siri ಎಂದ ಅವಳು ಗಾಬರಿಯಿಂದ ಬಂದಿದ್ದು ನೋಡಿ. ಸರ್, ಪೃಥ್ವಿ ಕಂಪನಿಯವರು ಇನ್ನು ಅರ್ಧ ಗಂಟೆಯಲ್ಲಿ ಮೀಟಿಂಗ್ ಶೆಡ್ಯೂಲ್ ಮಾಡಿಬಿಟ್ಟಿದ್ದಾರೆ, ಸಾರಿ ನಿಮಗೆ ಹೇಳಲಿಲ್ಲ ಎನ್ನುತ್ತಾ ತಲೆ ತಗ್ಗಿಸಿ ನಿಂತಳು. ಓಕೆ ಓಕೆ ನೀನು ಹೋಗಿರು ಎಂದು ಧ್ವನಿಯನ್ನು ಕಳುಹಿಸಿಕೊಡಲು ನೋಡಿದ. ಅವಳು ಕತ್ತನ್ನು ಅತ್ತಿಂದಿತ್ತ ಆಡಿಸುತ್ತಾ ಹುಬ್ಬು ಮೇಲೆ ಆರಿಸಿದಳು. ದೃಶ್ ಎಂದು ರಾಗವಾಗಿ ಹೇಳಿದಾಗ ಇದ್ಯಾಕೋ ನನ್ನ ಬುಡಕ್ಕೆ ಬರುತ್ತಿದೆ ಎಂದುಕೊಂಡ. ಯಾರವಳು? ನಿನ್ನ ಗರ್ಲ್ ಫ್ರೆಂಡ್ ತಾನೆ? ನೋಡು ಹೇಗೆ ಕಂಡು ಹಿಡಿದು ಬಿಟ್ಟೆ, ಸಖತ್ತಾಗಿದೆ ನಿಮ್ಮಿಬ್ಬರ ಪೇರೆಂದಾಗ ಮತ್ತೆ ಡೋರ್ ತೆಗೆದು ಒಳಗೆ ಕುಳಿತುಕೊಂಡು, ಏ ನೀನು ಯಾವ ಸೀಮೆ ಹೆಂಡತಿ? ಅವಳು ನನ್ನ ಪರ್ಸನಲ್ ಸೆಕ್ರೆಟರಿ, ಅವಳಿಗೂ ನನಗೂ ಮುಂದೆ ನನ್ನ ಬಾಯಲ್ಲಿ ಏಳಿಸುವ ಹಾಗೆ ಮಾಡಬೇಡ, ಕರ್ಮಕಾಂಡ ನಿನ್ನ ಹತ್ತಿರ, ಹುಷಾರಾಗಿ ಹೋಗು, ಈ ಥರ ಹುಚ್ಚು ಹುಚ್ಚು ಯೋಚನೆ ಬಿಟ್ಟು, ಅವಳು ನನ್ನ ಗರ್ಲ್ ಫ್ರೆಂಡ್ ಅಲ್ಲ ಓಕೆ ಎನ್ನುತ್ತಾ ಕೆಳಗಿಳಿದು ಬಾಯ್ ಹೇಳಿದ. ಇವಳಲ್ಲವ ಮತ್ತೆ ಇನ್ಯಾರು, ಕಂಡು ಹಿಡಿತೀನಿ don't worry ಎನ್ನುತ್ತಾ ಕಣ್ಣು ಹೊಡೆದು ಹೊರಟು ಬಿಟ್ಟಳು. ದೃಶ್ ಮಾತ್ರ ಬರೀ ಒಂದೇ ದಿನದಲ್ಲಿ ಇವಳ ಯಾಕೆ ಇಷ್ಟು ಬದಲಾಗಿದ್ದಾಳೆ ಎಂದುಕೊಂಡ. ಸೇರಿಗೆ ಸವಾ ಸೇರು ಎಂಬಂತೆ ನಿನ್ನೆಯಿಂದ ಒಂದು ಬಾರಿ ಕೂಡ ಅವಳನ್ನು ಮಾತಿನಲ್ಲಿ ಸೋಲಿಸಲು ಆಗಿರಲಿಲ್ಲ. ಭಯಂಕರ ಹುಡುಗಿ ಎಂದುಕೊಂಡ.
ಧ್ವನಿ ಸುಲಭವಾದ ಆಸಾಮಿ ಅಲ್ಲ ಇವನು. ಎಷ್ಟು ಅವಕಾಶ ಕೊಡುತ್ತಿದ್ದೇನೆ ಸತ್ಯ ಹೇಳಲಿ ಅಂತ. ಅವಕಾಶಗಳನ್ನು ನಾನೇ ಕ್ರಿಯೇಟ್ ಮಾಡಿಕೊಟ್ಟರೂ ತುಟಿ ಬಿಚ್ಚುವುದಿಲ್ಲ ಕರ್ಮ. ಅಲ್ಲ, ನನಗೆ ಮತ್ತೊಬ್ಬರನ್ನು ತೋರಿಸಿ ಗರ್ಲ್ ಫ್ರೆಂಡ್ ಅನ್ನುವಾಗ ಅಷ್ಟು ಉರಿಯಬೇಕಾದರೆ ಇವನಿಗೆ ಏನು ಅನಿಸುವುದಿಲ್ಲವಾ? ಸುಮ್ಮನೆ ಸಮಜಾಯಿಷಿ ಕೊಟ್ಟು ಹೋಗುತ್ತಾ ಇರುತ್ತಾನೆ ಎಂದು ಬೈಯುತ್ತಾ ಫ್ಲೈಯಿಂಗ್ ಅಕಾಡೆಮಿ ತಲುಪಿದಳು. ಒಟ್ಟಿನಲ್ಲಿ ಇಬ್ಬರದು ಒಂದೇ ಗುರಿಯೆಡೆಗೆ ವಿರುದ್ಧ ದಿಕ್ಕಿನ ಪಯಣ. ಅಂದಿನ ಮೀಟಿಂಗ್ ಎಲ್ಲ ಮುಗಿಸಿ ಬಂದು ಆಫೀಸ್ ಕ್ಯಾಬಿನ್ನಲ್ಲಿ ಕುಳಿತಿದ್ದ. ಮೌರ್ಯ ಬಂದು ಬಿಲೇಟೆಡ್ ಆನಿವರ್ಸರಿ ಶುಭಾಶಯ ಎಂದ. ಇವನು ಮಾತ್ರ ಅವನಿಗಾಗಿ ಕಾಯುತ್ತಿದ್ದ. ಒಂದೇ ಉಸಿರಿಗೆ ನಿನ್ನೆಯಿಂದ ಆದದ್ದು ಪೂರ್ತಿ ಹೇಳಿ ನಿರಾಳನಾದ. ಎಂಜಾಯ್ ಎಂಜಾಯ್ ಬಾಸ್, ಇನ್ನು ಮುಂದೆ ನಿಮ್ಮ ಜುಟ್ಟು ಸಿಂಹಿಣಿ ಕೈಯಲ್ಲಿ. ಏನಿಲ್ಲ, ಅತ್ತಿಗೆ ಬದಲಾಗಿದ್ದಾರೆ, ನೀನು ಅಡ್ಜಸ್ಟ್ ಆಗಬೇಕು ಅಷ್ಟೆ ಎಂದು ನಕ್ಕು ಹೊರಟ. ಎರಡು ವರ್ಷದ ಹಿಂದಿನ ಘಟನೆಯ ನೆನಪಿಗೆ ಜಾರಿದವನ ಮನಸ್ಸಿಗೆ ತಂಪೆರೆದ ಭಾವ. ಅಂದು ಎರಡು ವರ್ಷದ ಹಿಂದೆ ಅವಳಾಡಿದ ಮಾತುಗಳು ಕಿವಿಯಲ್ಲಿ ಮಾರ್ದನಿಸಿದವು. ಅವನು ನನ್ನ ಹೃದಯ ಗೂಡಿನಲ್ಲಿ ಹೆಜ್ಜೆ ಇಟ್ಟರೆ ಅವನ ಹೆಸರ ನನ್ನೊಳಗೆ ಉಸಿರಾಗಿಸುತ್ತೇನೆ ಈ ಸಂಗಮದಾಣೆ. ಅವನ ಎದೆ ಬಡಿತ ಕೇಳುವಾಗ ಮನಸ್ಸಿಗೆ ಹಿತ ಎನಿಸಬೇಕು. ಈ ಗುಡ್ಡ ಮರೆಸುವಂಥ ಹೃದಯನಾದ ಅವನಲ್ಲಿ ತುಂಬಿರಬೇಕು. ಇದೇ ಮಾತುಗಳನ್ನು ಕೇಳಿ ಅಲ್ಲವೇ ತಾನು ಎದೆಯ ಮೇಲೆ ಅರಸಿ ಎಂದು ಬರೆಸಿದ್ದು, ಅದರೊಳಗೆ ಅವನ ಹೆಸರಿನ ಸಿಂಚನ ಬೆರೆಸಿದ್ದು. ಹೃದಯ ಅಂತರಾಳದ ಬಡಿತ ಸಾಂತ್ವನ ನೀಡುವುದೋ ಇಲ್ಲವೋ, ಆದರೆ ನಿನ್ನ ದಾರಿಯಲ್ಲಿ ನನ್ನ ಗುರುತು ಶಾಶ್ವತ ಎಂದುಕೊಂಡು ತನ್ನ ಎದೆ ಮೇಲೆ ಕೈಯಾಡಿಸಿದ. ಹಿಂದಿನ ದಿನವೇ ಧ್ವನಿ ಜೊತೆ ಜಗಳ ಮಾಡಿಕೊಂಡಿದ್ದ ದೃಶ್. ಮಕ್ಕಳು ಮಾಡಿದ ಕಿತಾಪತಿ ಧ್ವನಿಯ ಸೋಲದ ಗುಣದಿಂದ ದೃಶ್ ಬಲಿಕ ಬಕರನಾಗಿದ್ದ. ಸುಮ್ಮನೆ ಬಂದು ಸಹಾಯ ಮಾಡಿ ಬೈಸಿಕೊಳ್ಳುವಂತೆ ಆಗಿತ್ತು ಅವನ ಸ್ಥಿತಿ. ಅದಕ್ಕೆ ಮೌರ್ಯ ಜೊತೆ ಮತ್ತೆ ಕೂರ್ಗ್ ಹೋಮ್ ಸ್ಟೇಗೆ ಬಂದು ತಂಗಿದ್ದ. ಆ ದಿನವೆಲ್ಲ ಅವನ ನೆನಪಲ್ಲಿ ಧ್ವನಿಯೇ ಜೀಕಾಡಿದ್ದು. ಆದರೆ ಹುಡುಗನಿಗೆ ಅದು ಪ್ರೀತಿ ಅನಿಸಿರಲಿಲ್ಲ. ಮರುದಿನ ಬೆಳಿಗ್ಗೆ ಮತ್ತೆ ಮಲೆನಾಡ ಗುಡ್ಡಗಳ ವಾತಾವರಣ ಸವಿಯಬೇಕು ಎಂದು ಮೌರ್ಯದ ಜೊತೆ ಹೊರಟು ಬಂದಿದ್ದ. ಅವನು ಊಹೆ ಕೂಡ ಮಾಡಿರಲಿಲ್ಲ ಧ್ವನಿ ತನ್ನ ಹೃದಯದರಸಿ ಪಟ್ಟಕ್ಕೆ ಹೇರುವಳು ಎಂದು. ಹಾಗೆ ತಲುಪಿದಾಗ ಅಲ್ಲಿನ ರಮಣೀಯ ಪರಿಸರಕ್ಕೆ ಮನಸೋತು ದಾರಿಯಲ್ಲಿ ಜೀಪ್ ನಿಲ್ಲಿಸಿ ಕ್ಯಾಮರಾ ಕತ್ತಿಗೆ ನೇತು ಹಾಕಿಕೊಂಡು ಫೋಟೋ ತೆಗೆಯುವಲ್ಲಿ ಕಳೆದು ಹೋಗಿದ್ದ. ಅವನಂತೆ ಬೇರೆ ಬೇರೆ ಕಡೆಯಿಂದ ಬಂದ ಪ್ರವಾಸಿಗಳು ದೂರದ ಗುಡ್ಡವನ್ನು ಸೆರೆ ಹಿಡಿಯುವಲ್ಲಿ ಸಲಾಗಿ ನಿಂತಿದ್ದರು. ಹಾಗೆ ಮೌರ್ಯನಿಗೆ ಯಾವುದೋ ಫೋನ್ ಬಂದು ಸ್ವಲ್ಪ ದೂರ ಹೋದಾಗ ದೃಶ್ ಅಲ್ಲಿನ ಪರಿಸರಕ್ಕೆ ಮನಸೋತು ಚಿಕ್ಕ ಚಿಕ್ಕ ಸೂಕ್ಷ್ಮಗಳನ್ನು ತನ್ನ ಕ್ಯಾಮರಾದಲ್ಲಿ ಸೆರೆಯಾಗಿಸುತ್ತಾ ತುಂಬ ದೂರ ಬಂದಿದ್ದು ತಿಳಿಯಲಿಲ್ಲ. ಅದು ಕುಶಾಲನಗರ ಎನ್ನುವ ಚಿಕ್ಕ ಊರಿಗೆ ಇದ್ದ ದಾರಿ ಎಂದು ಅಲ್ಲೇ ಇದ್ದ ಹಳೆಯದಾದ ಬೋರ್ಡ್ ನೋಡಿ ತಿಳಿದುಕೊಂಡ. ಹೀಗೆ ಮುಂದೆ ಸಾಗುತ್ತಿರಬೇಕಾದರೆ ಒಂದು ಕ್ಷಣ ತನ್ನ ಕಣ್ಣನ್ನು ತಾನೇ ನಂಬಲಾಗಲಿಲ್ಲ. ಅವನಿಗೆ ಅದೇ ಜಗಳಗಂಟಿ ಅಲ್ಲವೇ ಇವಳು?
ಇಲ್ಲೇನು ಮಾಡುತ್ತಿದ್ದಾಳೆ, ಜೊತೆಯಲ್ಲಿ ನಿನ್ನೆಯ ಚೋಟುಗಳು ಸಹ ಇದ್ದಾರೆ ಎಂದುಕೊಂಡು ಮರದ ಮರೆಯಲ್ಲಿ ನಿಂತು ಅಲ್ಲಿನ ದೃಶ್ಯವನ್ನು ಗಮನಿಸುತ್ತಿದ್ದ. ಮಲೆನಾಡಿನ ಮಳೆಗೆ ಸಮಯವೇ ಇಲ್ಲ. ಈಗಲೂ ಸಣ್ಣಗೆ ತನ್ನ ಇರುವಿಕೆ ತೋರಿಸುತ್ತಾ ಇದ್ದರೂ ಅದು ಧ್ವನಿ ಮತ್ತು ಅವಳ ಗ್ಯಾಂಗನ್ನು ಬಾಧಿಸದಂತೆ ತೋರಲಿಲ್ಲ. ಇವನು ಮಾತ್ರ ಮರದಡಿ ಇದ್ದರೂ ಇದೆಂಥ ಮಳೆ ಎಂದುಕೊಂಡು ಸುತ್ತಲೂ ನೋಡುತ್ತಿದ್ದ. ಏನೋ ಕಿತಾಪತಿ ಕೆಲಸ ಮಾಡುತ್ತಿದ್ದಾರೆ ಎಂದು ಅವಳ ಕಳ್ಳ ನೋಟ ಹಾಗೂ ಬೆರಳು ತೋರಿಸಿ ಮಕ್ಕಳಿಗೆ ಮಾಡುತ್ತಿದ್ದ ಪರಿ ನೋಡಿ ಗೊತ್ತಾಗಿಬಿಟ್ಟಿತು, ಈ ಹುಡುಗಿ ಪಟಾಕಿಯಲ್ಲ ಸಿಡಿಮದ್ದು ಎಂದುಕೊಂಡ. ಏಕೆಂದರೆ ಯಾವುದೋ ಗುಪ್ತ ದಳದ ಆಪರೇಷನ್ ಮಾಡುವಂತೆ ಒಬ್ಬೊಬ್ಬರಿಗೂ ಏನೋ ಹೇಳಿಕೊಡುತ್ತಿದ್ದಳು. ಅವನಿಗೆ ಕೊನೆಯ ಎರಡು ವಾಕ್ಯ ಅಷ್ಟೇ ಕೇಳಿಸಿದ್ದು. ನೋಡ್ರೋ, ಈಗ ನಾವು ಹಾಕುವ ಲಕ್ಷ್ಮಣ ರೇಖೆ ಅಲ್ಲಲ್ಲ, ಧ್ವನಿ ರೇಖೆ. ಅವನು ದಾಟಿ ಹೋದರೆ ನಮ್ಮ ಗಜಿಬಿಜಿ ಗ್ಯಾಂಗಿಗೆ ಅವಮಾನ. ಇವತ್ತಾದರೂ ನನ್ನ ಮರ್ಯಾದೆ ಉಳಿಸುತ್ತೀರಾ ಅಂತ ಅಂದುಕೊಂಡಿದ್ದೇನೆ. ಅವಳಿಗೆ ಮಾತು ಕೊಟ್ಟಿದ್ದೇನೆ, ಹೇಗಾದರೂ ಮಾಡಿ ತಡೀತೀನಿ ಅಂತ. ಮಧ್ಯದಲ್ಲಿ ಎಸ್ಕೇಪ್ ಆದರೋ ಒಬ್ಬೊಬ್ಬರನ್ನು ತೆಗೆದು ಮರಕ್ಕೆ ನೇತು ಹಾಕ್ತೀನಿ ಎನ್ನುತ್ತಾ ಜೋರು ವಾರ್ನಿಂಗ್ ಕೊಡುತ್ತಿದ್ದಳು. ದೃಶ್ ಮನಸ್ಸಲ್ಲಿ ಇವಳೇನು ಈ ರೇಂಜಿಗೆ ಅವ ಮೇಂಟೈನ್ ಮಾಡಿ ಅವರನ್ನು ಹೆದರಿಸಿ ಇಟ್ಟಿದ್ದಾಳೆ ಎಂದುಕೊಂಡ. ಆದರೆ ಅದನ್ನು ಸುಳ್ಳಾಗಿಸುವಂತೆ ಹಿಂದಿನಿಂದ ಬಂದು ಒಬ್ಬ ಚೋಟು, ನೀ ಧ್ವನಿ ಹಕ್ಕ, ಅದು ಹೆಂಗೆ ನಮ್ಮ ರೇಖೆ ದಾಟಿ ಅವಳನ್ನು ನೋಡೋಕೆ ಹೋಗ್ತಾನೆ, ನಾವು ನೋಡೇ ಬಿಡೋಣ, ಏ ಕೂತ್ಕೊಳ್ರೋ, ಅಕ್ಕ ಹೇಳೋವರೆಗೂ ಒಬ್ಬನು ಎದ್ದೇಳಬಾರದು, ಅರ್ಥ ಆಯ್ತಾ ಎನ್ನುತ್ತಾ ಸುಮಾರು ಎಂಟು ಜನ ಹುಡುಗರು ಇದ್ದರು ಇರಬೇಕು. ಎಲ್ಲರೂ ಅಕ್ಕಪಕ್ಕ ಸರಣಿಯಂತೆ ಕೈ ಬೆಸೆದು ಕುಳಿತು ಬಿಟ್ಟರು. ಧ್ವನಿ ನೋಡ್ತೀನಿ, ಇದೇ ಒಗ್ಗಟ್ಟು, ಪ್ಲ್ಯಾನ್ ಸಕ್ಸಸ್ ಆಗುವ ತನಕ ಇರಬೇಕು, ಇಲ್ಲ ಅನ್ಕೋ ಎನ್ನುತ್ತಾ ಮತ್ತೊಮ್ಮೆ ವಾರ್ನ್ ಮಾಡಿದ್ದಳು. ದೃಶ್ ಮನಸ್ಸಲ್ಲೇ ಇವರನ್ನು ಮುಂದಿಟ್ಟುಕೊಂಡು ಏನು ಮಾಡಲು ಹೋಗುತ್ತಾಳೆ ಹುಡುಗಿ ಎಂದುಕೊಂಡ. ಕೊನೆಗೆ ಅವಳು ಕೂಡ ಚಿಕ್ಕ ಮಕ್ಕಳ ಹಾಗೆ ಹೋರಾಟಕ್ಕೆ ಕುಳಿತ ಹಾಗೆ ಕುಳಿತು ಬಿಟ್ಟಳು. ಅದನ್ನು ಅವನ ಕ್ಯಾಮರಾ ಸೆರೆ ಹಿಡಿದಿತ್ತು. ದೂರದಿಂದ ಯಾವುದೋ ಒಂದು ಕಾರ್ ಬರುವುದು ನೋಡಿ, ಅಕ್ಕ ಕಮಾನ್ ಆಪರೇಷನ್ ಮದುವೆ ಗೋವಿಂದಾರಾಯ ನಮಂ ಶುರು ಎಂದಾಗ ಅವಳು ಕೈಕಟ್ಟಿಕೊಂಡು ಎದ್ದು ನಿಂತು ಅತ್ತಲಿಂದ ಇತ್ತ ಅದೇ ಕಾರನ್ನು ದಿಟ್ಟಿಸುತ್ತಾ ಓಡಾಡತೊಡಗಿದಳು. ದೃಶ್ ಕಾರ್ ಬರುತ್ತಿದ್ದ ವೇಗಕ್ಕೂ ಇವಳು ನಡುರಸ್ತೆಯಲ್ಲಿ ಇದೇನಿದು, ಮಕ್ಕಳನ್ನು ಆಯುಧ ಪೂಜೆ ನಿಂಬೆಹಣ್ಣು ಕೂರಿಸಿದಾಗೆ ಕೂರಿಸಿದ್ದಾಳೆ ಎನ್ನುತ್ತಾ ಇನ್ನೇನು ಅವಳ ಬಳಿ ಹೋಗಬೇಕು. ಅಷ್ಟರಲ್ಲಿ ಸ್ಟಾಪ್ ಎಂದು ಕಾರ್ಗೆ ಎಡಗೈ ಮುಂದೆ ಮಾಡಿ ಒಂದು ವಜ್ರಮುನಿ ಲುಕ್ ಕೊಡುತ್ತಾ ನಿಂತಿದ್ದಳು ಧ್ವನಿ. ಅಷ್ಟಕ್ಕೆ ಎದುರಿಗೆ ಬರುತ್ತಿದ್ದ ಗಾಡಿ ಬ್ರೇಕ್ ಹಾಕಿ ನಿಂತಿತು. ಅದರಿಂದ ಇಳಿದು ಬಂದವರನ್ನು ನೋಡಿ ಮತ್ತೆ ಹಿಂತಿರುಗಿ ಹೋಗಿ ಇವನೇ ತಾನೇ ಎಂದಾಗ ಚೋಟುದ್ದ ಇದ್ದ ಹುಡುಗ ಫೋಟೋ ತೋರಿಸಿದ. ಅವನೇ ಎಂದು ಖಾತ್ರಿ ಆದ ಮೇಲೆ ಕಾರ್ ಒಳಗೆ ಇಣುಕಿ ನೋಡಿದಳು. ಪಾಪ ಇವಳ ಕೈಗೆ ಸಿಕ್ಕಿ ಬೀಳುವಂತೆ ಒಬ್ಬನೇ ಬಂದಿದ್ದ. ಎಲ್ಲ ಹುಡುಗರು ಅವನ ಕಾರಿನ ಸುತ್ತಲೂ ಸುತ್ತಿಕೊಂಡಿದ್ದರು. ಅವನು ಮಾತ್ರ ಪಾಪ ನೋಡಲು ಅಮಾಯಕನಂತೆ ಕಾಣುತ್ತಿದ್ದ. ನೀನೇನಾ ಬೆಂಗಳೂರು ಹುಡುಗ? ಯಾಕಯ್ಯ ನಿಮ್ಮ ಕಡೆ ಹೆಣ್ಮಕ್ಕಳಿಗೆ ಬರಾನ ಇಲ್ಲಿಗೆ ಬಂದಿದ್ದೀಯಾ ಎಂದಳು. ಅವನು ಮಾತ್ರ ಕಣ್ಣು ಕಣ್ಣು ಬಿಟ್ಟುಕೊಂಡು ಅವಳನ್ನು ನೋಡುತ್ತಿದ್ದ.
ಇತ್ತ ದೃಶ್, ಇದೇನಿದು, ಇವಳ ನೋಡೋಕೆ ಬಂದಿರುವ ಹುಡುಗನನ್ನು ಈ ರೀತಿ ಸತ್ಕಾರ ಮಾಡುತ್ತಿದ್ದಾಳೆ, ಅದು ನಡು ರಸ್ತೆಯಲ್ಲಿ ವಾನರ ಸೇನೆ ಕಟ್ಟಿಕೊಂಡು ಎಂದುಕೊಂಡ. ಎಕ್ಸ್ಕ್ಯೂಸ್ ಮೀ, ನೀವು ಯಾರು ಎಂದ ಪಾಪದವನು.
ಅವನು ಅಂಜಿ ಅವಳನ್ನೇ ನೋಡುತ್ತಿದ್ದೆ. ಹೆಗಡೆಯವರ ಮಗಳನ್ನು ನೋಡೋಕೆ ಹೋಗ್ತಾ ಇರೋದು ತಾನೇ ನೀನು? ನೋಡು, ಸುಮ್ಮನೆ ಬಂದ ದಾರಿಲಿ ವಾಪಸ್ ಹೊರಟು ಬಿಡು. ಅವಳಿಗೆ ಮದುವೆ ಇಷ್ಟ ಇಲ್ಲ, ಅರ್ಥ ಆಯ್ತಾ ಅಂದಳು. ಹಲೋ ಮಿಸ್, ನೀವು ಯಾರು? ಯಾಕೆ ಹೀಗೆ ಏನೇನೋ ಹೇಳ್ತಾ ಇದ್ದೀರಾ? ನನ್ನ ಅಪ್ಪ ಅಮ್ಮ ಎಲ್ಲ ನೋಡಿನೇ ನನ್ನನ್ನು ನೋಡಿಕೊಂಡು ಬರೋದಕ್ಕೆ ಕಳಿಸಿರುವುದು. ನೀವು ನನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿದ್ದೀರಿ, ಹುಡುಗಿಗೆ ಒಪ್ಪಿಗೆ ಇದೆ ಎಂದು ಅವನು ಹೇಳಿದಾಗ ಕದ್ದು ಕೇಳಿಸಿಕೊಳ್ಳುತ್ತಿದ್ದ ದೃಷ್ಗೆ ಖಾತ್ರಿಯಾಯಿತು, ಇವಳು ಇನ್ಯಾರದೋ ಮದುವೆ ಗೋವಿಂದಾಯ ನಮ ಮಾಡುತ್ತಿದ್ದಾಳೆ ಎಂದು. ನಿನಗೆ ಆ ಹುಡುಗಿ ಹೇಳಿದಳ ಹಾಗಂತ? ಸುಮ್ಮನೆ ಕಿರಿಕಿರಿ ಮಾಡೋದು ಗೊತ್ತು ನಿಮಗೆಲ್ಲ. ಅಲ್ಲ, ಅವಳ ಬಗ್ಗೆ ನಿನಗೇನು ಗೊತ್ತು? ಹುಡುಗಿ ಗುಡ್ ಲುಕ್ಕಿಂಗ್, ಒಳ್ಳೆ ಮನೆತನ ಅಂತ ಅಮ್ಮ ಹೇಳಿದರು. ಥೂ, ಇದೇ ನೀವೆಲ್ಲ ಮಾಡೋದು ದೊಡ್ಡ ತಪ್ಪು. ಅಪ್ಪ ಹೇಳಿದ್ರು, ಅಮ್ಮ ಹೇಳಿದ್ರು, ಓಕೆ ಒಪ್ಪೋಣ. ಆದರೆ ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಬೇಕು ಅಲ್ವಾ ಮಾರಾಯ? ಸುಮ್ಮನೆ ಬಂದು ಕಾಫಿ ಟೀ ಚೌಚೌಬಾತು ಖಾಲಿ ಮಾಡಿ ಹೋಗಿ ಇನ್ನೊಂದು ತಿಂಗಳಿಗೆ ಬಂದು ಮೂರು ಗಂಟು ಹಾಕಿ ಕರ್ಕೊಂಡು ಹೋಗಿ ಮಾರನೇ ತಿಂಗಳಿಗೆ ಅಡ್ಜಸ್ಟ್ ಆಗುತ್ತಾ ಇಲ್ಲ ಅಂತ ಅವಳಿಲ್ಲಿ ನೀನಲ್ಲಿ ಕೂತ್ಕೊಂಡು ಅಂತೀರ, ನೀ ಇವೆಲ್ಲ ಬೇಕಾ ಎಂದಳು. ಪಾಪ ಅವನಿಗೆ ಅವಳು ಹೇಳಿದ್ದರಲ್ಲಿ ಏನೂ ಅರ್ಥ ಆಗಿರಲಿಲ್ಲ. ಕರ್ಮಕಾಂಡವೇ. ಏನಪ್ಪ ನೀನು ಕೆಲಸ ಮಾಡುವುದು ಎಂದಳು. ಸಾಫ್ಟ್ವೇರ್ ಸಾಫ್ಟ್ವೇರ್ ಇಂಜಿನಿಯರ್ ಎಂದ. ಕೇಳಪ್ಪ ಸಾಫ್ಟ್ವೇರ್, ನಿನಗೆ ಕ್ಲೀನಾಗಿ ಬಿಡಿಸಿ ಹೇಳ್ತೀನಿ. ಇನ್ನೊಮ್ಮೆ ಅರ್ಥ ಆಗಿಲ್ಲ ಅಂದರೆ ನಮ್ಮ ಹುಡುಗರು ಅಟ್ಯಾಕ್ ಮಾಡಿದರೆ ನನ್ನ ಕೇಳಬೇಡ ನೋಡು. ಹೆಗಡೆಯವರ ಮಗಳು ಇದ್ದಾಳೆ ಅಲ್ವಾ, ಅವಳಿಗೆ ಈಗಷ್ಟೇ ಹದಿನೆಂಟು ತುಂಬಿದೆ. ಹುಡುಗಿಗೆ ಲಾಯರ್ ಆಗಬೇಕು ಅಂತ ಆಸೆ, ಓದುವ ಮನಸ್ಸಿದೆ. ಮನೆಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳು, ಅವರ ಬಲವಂತಕ್ಕೆ ಒಪ್ಪಿದ್ದಾಳೆ. ಮೊನ್ನೆ ಅವರ ಮನೆಯಲ್ಲಿ ಏನೋ ಜಗಳ ಆದಾಗ ಒಪ್ಪಂದ ನಡೆದಿತ್ತು. ಇನ್ನು ಮೂರು ಗಂಡುಗಳು ತೋರಿಸಿದ ಮೇಲೆ ಅವರಿಗೆ ನಿನಗೆ ಒಪ್ಪಿಗೆ ಆಗಿಲ್ಲ ಅಂದರೆ ನಿನ್ನನ್ನು ಮುಂದೆ ಓದಲು ಅವಕಾಶ ಕೊಡುತ್ತೇನೆ, ಇಲ್ಲವಾದರೆ ತಾಳಿ ಕಟ್ಟಿಸಿಕೊಂಡು ಹೋಗಬೇಕು ಅಂತ ಹೆಗಡೆಯವರು ವಿಚಿತ್ರವಾಗಿ ಹೇಳಿದರು. ಅಷ್ಟೆಲ್ಲ ಕಾನ್ಫಿಡೆಂಟ್ ಆಗಿ ಅವರ ಅಪ್ಪ ಹೇಳಿದ್ದಾರೆ ಅಂದರೆ ಪಕ್ಕ ಆಗುವಂತಹ ಸಂಬಂಧ ಹುಡುಕಿ ತರ್ತಾರೆ ಅಂತ ತಾನೇ. ಅಲ್ಲೇ ಪ್ರಾಬ್ಲಮ್ ಆಗಿದ್ದು. ಇಬ್ಬರು ಬಂದು ಸೇಮ್ ನಿನ್ನ ಥರ ಕಾಫಿ ಟೀ ಚೌಚೌಬಾತ್ ತಿಂದು ಹೋದರು. ಆದರೆ ಅವಳ ಲಕ್ ಚೆನ್ನಾಗಿದ್ದು ಕೊನೆಗಳಿಗೆಯಲ್ಲಿ ಸಂಬಂಧ ಕೈಬಿಟ್ಟರು. ಕೊನೆಗೆ ನಿನ್ನ ಸಂಬಂಧ ಹಾಗೇ ಆಗಲಿ ಅಂತ ಬೇಡಿಕೊಳ್ಳುತ್ತಿದ್ದಳು. ಕರ್ಮಕ್ಕೆ ಆಗಲಿಲ್ಲವೇ? ನಿಮ್ಮನೆಯವರು ಮನಸ್ಫೂರ್ತಿಯಾಗಿ ಒಪ್ಪಿ ಹೊರಟು ಬಿಟ್ಟರು. ನೀನು ನೋಡಿದ್ರೆ ಈಗ ವಧು ಅನ್ವೇಷಣೆ ಬರ್ತಿದ್ಯಾ, ಸಾಫ್ಟ್ವೇರ್ ಅಂತೀಯ, ಅಪ್ಡೇಟ್ ಆಗಿಲ್ಲ ಮಾರಾಯ ನೀನು. ಈಗ ಅವಳು ಅಳುತ್ತಾ ಕೂತಿದ್ದಳು, ಅವಳ ಕನಸು ಇಲ್ಲಿಗೆ ಮುಗಿಯುತ್ತದೆ ಅಂತ. ನೀನು ಹೇಳಿದ ಹಾಗೆ ಈಗ ಅವಳು
ನೀನು ಹೇಳಿದ ಹಾಗೆ ಹೋಮ್ಲಿ ಹುಡುಗಿ ಆಗಿರೋಕೆ ಇಷ್ಟಪಡುತ್ತಿಲ್ಲ ಅವಳು. ಓದಿ ತನ್ನ ಗುರಿ ಸಾಧಿಸಿಕೊಳ್ಳಬೇಕು ಅಂದುಕೊಂಡಿದ್ದಾಳೆ. ಈಗ ನೀನಾಗಿ ಅವಳ ದಾರಿಯಿಂದ ಸರಿದುಕೊಂಡು ಹೋದರೆ ಅವಳ ಜೀವನಕ್ಕೆ ಹೆಲ್ಪ್ ಆಗುತ್ತೆ ನೋಡು. ಯೋಚನೆ ಮಾಡು. ನಾವು ಮಾತಲ್ಲಿ ಹೇಳುತ್ತಿದ್ದಿದ್ದು ಕಮ್ಮಿ, ಆದರೂ ಬೆಂಗಳೂರಿನವನಲ್ಲವ, ಅದಕ್ಕೆ ನಮ್ಮ ಹುಡುಗಿಯ ಬಿಟ್ಟು ಇನ್ನೂ ಒಳ್ಳೆಯವರು ನಿಂಗೆ ಸಿಗ್ತಾರೆ. ಈಗ ದಯವಿಟ್ಟು ಬಂದ ದಾರಿಯಲ್ಲಿ ವಾಪಸ್ ಹೊರಟು ಬಿಡು ಮಾರಾಯ ಎಂದಳು. ದೃಶ್ ಅವಳಷ್ಟು ಮಾತುಗಳನ್ನು ಕೇಳಿ ಹಣೆ ಮೇಲೆ ಕೈ ಇಟ್ಟುಕೊಂಡು ಅವಳನ್ನು ಮೋಡಿಗೆ ಒಳಗಾದವನಂತೆ, ಅರೆ ಇದೇನಿದು ಇಷ್ಟೊಂದು ಕಳೆದು ಹೋದರೆ ನಾನು ಸಲ್ಲದು ಎಂದುಕೊಂಡು ಮತ್ತೆ ಅವಳತ್ತ ದೃಷ್ಟಿ ಬೀರಿದ. ಪಾಪ ಬಂದಿದ್ದವ ಜೆಂಟಲ್ಮ್ಯಾನ್ ಅಂದರೆ ಸುಳ್ಳಲ್ಲ. ಸಾರಿ ಸಿಸ್ಟರ್, ದೊಡ್ಡವರು ಹೇಳಿದರು ಅಂತ ಒಂದು ಮಾತು ಕೂಡ ಕೇಳಲಿಲ್ಲ ಆಕೇನ. ಅಮ್ಮನಿಗೆ ಕೆಲಸ ಮಾಡಲು ಆಗುವುದಿಲ್ಲ, ಮನೆಯಲ್ಲೇ ಇರೋ ಸೊಸೆ ಬೇಕು. ನಮ್ಮದು ಕೂಡು ಕುಟುಂಬ ಬೇರೆ, ಅವರ ಚಾಯ್ಸ್ಗೆ ಇಲ್ಲ ಅನ್ನೋಕೆ ಆಗಲಿಲ್ಲ, ಅದಕ್ಕೆ ಈ ರೀತಿ ಅವಸರ ಮಾಡಿಬಿಟ್ಟೆ. ನಿಮ್ಮ ಫ್ರೆಂಡ್ಸ್ಗೆ ಆಲ್ the best ಹೇಳಿ ನಾನೇ ಮನೆಗೆ ಹೋಗಿ ಏನಾದರೂ ಕಾರಣ ಕೊಡುತ್ತೇನೆ ಹಾಗೂ ಮದುವೆ ನಿಲ್ಲಿಸುತ್ತೇನೆ ಎಂದಾಗ ದೃಶ್ ಆಶ್ಚರ್ಯಗೊಂಡ. ಧ್ವನಿ, thank you ಅಣ್ಣಯ್ಯ, ನಮ್ಮ ಹುಡುಗಿಗಿಂತ ನಿನಗೆ ಒಳ್ಳೆ ಹುಡುಗಿ ಸಿಗ್ತಾಳೆ ಎಂದು ಹಾರೈಸಿ ಟಾಟಾ ಬಾಯ್ ಬಾಯ್ ಹೇಳುತ್ತಾ ಯೂ ಟರ್ನ್ ಮಾಡಿಸಿ ಕಳಿಸಿಬಿಟ್ಟಳು. ಚೋಟು ಟೀಮ್ ಎಲ್ಲರೂ ಟಪ್ಪಾಂಗುಚ್ಚಿ ಸ್ಟೆಪ್ ಹಾಕುತ್ತಿದ್ದರು. ಇವಳು ಖುಷಿಗೆ ಸ್ಟೆಪ್ ಹಾಕಿದ್ದೇ ತಡ, ಮಳೆ ಶುರುವಾಯಿತು. ಅಬ್ಬಬ್ಬ, ದೃಶ್ ಕಣ್ಣಿಗೆ ಹುಡುಗಿ ಅಪ್ಸರೆಯಂತೆ ಕಂಡಳು. ನೀಲಿ ಚೂಡಿದಾರ ಜೊತೆಗೆ ಕಿವಿಯಲ್ಲಿ ಇಳಿಬಿದ್ದ ಓಲೆ, ಮೂಗು ನಂತಂತೂ ಅವಳಿಗೆ ಸ್ವಂತ ಎಂಬಂತೆ ಮೂಗಿನ ಮೇಲೆ ಬಿಂಕ ಮಾಡುತ್ತಾ ಕುಳಿತಿತ್ತು. ಹೃದಯ ತಾಳ ತಪ್ಪಿತ್ತು. ಮಲೆನಾಡ ಮಳೆ ಅಪ್ಪೆ ಎನಿಸಿತು. ಅರ್ಥ ಹೋದಾಗ ಚೋಟು ಮೋಟು ಟೀಮ್ ಕೂಡ ಚದುರಿ ಹೋದರು. ಇವಳು ಮಾತ್ರ ಕುಣಿಯುತ್ತಾ ಗುಡ್ಡದ ದಾರಿಯಲ್ಲಿ ಹೋಗುತ್ತಿದ್ದಾಗ ನಿಧಾನವಾಗಿ ಹಿಂಬಾಲಿಸಿ ಹೋದ. ಅಲ್ಲೇ ಇದ್ದ ಒಂದು ಚಿಕ್ಕ ಗುಡಿಸಲಿನ ಹತ್ತಿರ ಹೋಗಿ ಅಜ್ಜ ಅಜ್ಜಿ ಎಂದು ಕರೆಯುತ್ತಾ ಜಗಲಿ ಮೇಲೆ ಕೂತಳು. ಬಂದ್ಯಾ ಬಾರವ್ವ ಎನ್ನುತ್ತಾ ಅಜ್ಜಿ ತಾತ ಅವಳ ಅಕ್ಕಪಕ್ಕ ಕುಳಿತರು. ಅದೇ ಗುಡಿಸಲ ಪಕ್ಕ ಒಂದು ಚಿಕ್ಕ ಚಹಾ ಅಂಗಡಿ ಇತ್ತು. ಇವನು ತಲೆಗೆ ಟೋಪಿ ಹಾಕಿಕೊಂಡು ಅವಳಿಗೆ ಬೆನ್ನು ಮಾಡಿ ಅಲ್ಲೇ ನಿಂತು ಅವಳ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ. ಅವಳಂತೂ ಮಾತಲ್ಲಿ ಮುಳುಗಿ ಹೋಗಿ ಅವನ ಕಡೆಗೆ ಲಕ್ಷ್ಯ ಕೊಟ್ಟಿರಲಿಲ್ಲ. ಇದೇನಿದು ಇವತ್ತು ಬೆಳಗ್ಗೆ ಬೆಳಗ್ಗೆ ಗುಡ್ಡದ ಕಡೆ ಎಂದು ಅಜ್ಜಿ ಹೇಳಿದಾಗ ಮಾಡಿದ ಅಷ್ಟು ಕಿತಾಪತಿ ಎರಡು ನೇರ ನೇರ ಹೇಳಿಬಿಟ್ಟಳು. ತಾತ ಮತ್ತು ಅಜ್ಜಿ ಮುಖ ಮುಖ ನೋಡಿಕೊಂಡರು. ಅಲ್ಲ ಕೂಸೆ, ನೀನು ಅಷ್ಟೊಂದು ಧೈರ್ಯ ಮಾಡಿ ಕೆಲಸಕ್ಕೆ ಕೈ ಹಾಕಿದೆ ಸರಿ, ಈಗ ಅವರ ಮನೆಯಲ್ಲಿ ಗೊತ್ತಾದರೆ ನೀನೇ ಮಾಡಿದ್ದು ಅಂತ ಗೊತ್ತಾಗಲ್ಲ ಬಿಡು ಅಜ್ಜಿ, ಗೊತ್ತಾದರೆ ನೋಡೋಣ. ಅವರ ಮನೆಯಲ್ಲಿ ಗೊತ್ತಾದರೆ ಬೇಕಾದರೆ ಸುಮ್ಮನಾಗಿಸಬಹುದು, ಆದರೆ ನಮ್ಮ ಅಮ್ಮನವರಿಗೆ ಗೊತ್ತಾದರೆ ಹಂಡೆಯಲ್ಲಿರುವ ಕೆಂಡ ತರುತ್ತಾಳೆ ಎಂದಾಗ ಅಜ್ಜಿ ತಾತ ನಕ್ಕು ಬಿಟ್ಟರು. ಆಹಾ ನೋಡು, ಅಲ್ಲ ನಿನಗೂ ಹುಡುಗ ನೋಡೋಕೆ ಬಂದಾಗ ಇಷ್ಟ ಇಲ್ಲ ಅಂದರೆ ಹಿಂಗೆ ಮಾಡ್ತೀಯೇನು ಎಂದಾಗ, ಅಯ್ಯೋ ಅಜ್ಜಿ, ನನಗೆ ನನ್ನ ಆಸೆ ಕನಸುಗಳು ಮೊದಲು ಪೂರೈಸಿಕೊಳ್ಳಬೇಕು, ಆಮೇಲೆ ಮದುವೆ ಇದು ಅದು. ನನಗೆ ಒಂದು ಚಿಕ್ಕ ಸ್ವಾರ್ಥ ಇದೆ. ನನ್ನ ಹುಡುಗನ ಮೊದಲ ಮತ್ತು ಕೊನೆಯ ಪ್ರೀತಿ ನಾನೇ ಆಗಿರಬೇಕು. ಗೆಳೆಯನಂತಹ ಹುಡುಗ ಸಿಗಬೇಕು. ನನ್ನ ಆಸೆ ಕನಸುಗಳನ್ನು ಹೇಳಬೇಕು. ಹೀಗೆ ಒಂದಲ್ಲ ಎರಡಲ್ಲ ಸುಮಾರು ಇವೆ, ನೋಡೋಣ ಎನ್ನುತ್ತಾ ಹೇಳಿದಾಗ ಅಜ್ಜಿ, ನಿನಗೆ ಅಂಥವನೇ ಸಿಗಲಿ ಕೂಸೆ, ಅವನ ಜೊತೆ ಮದುವೆಯಾಗಿ ನೂರು ಮಕ್ಕಳು ಹೆತ್ತು ಖುಷಿಯಾಗಿರು ಎಂದಾಗ, ಅಯ್ಯಯ್ಯೋ, ಈ ಥರ ಎಲ್ಲ ವರ ಕೊಡಬೇಡ ನೀನು, ನೂರು ಮಕ್ಕಳ ಅವನನ್ನು ಜೈಲಿಗೆ ಕಳುಹಿಸಿ ಬಿಡ್ತೀನಿ ನಾನು ಹಾಗೇನಾದರೂ ಕೇಳಿದರೆ ಅಂದಾಗ ಅಜ್ಜಿ ತಾತ ಮುಖ ಮುಖ ನೋಡಿದರು. ನನಗೆ ಬೇರೆ ತರಹ ಆಶೀರ್ವಾದ ಕೊಡು ಅಜ್ಜಮ್ಮ, ನೂರು ಕಾಲ ಅಲ್ಲದಿದ್ದರೂ ನಿಮ್ಮಂತೆ ಇಳಿಕಾಲದಲ್ಲೂ ಜೊತೆಯಾಗಿ ಅನ್ಯೋನ್ಯವಾಗಿ ಇರಬೇಕು ಅಂತ ಹುಡುಗ ಸಿಕ್ಕರೆ ಸಾಕು ಅಂದಾಗ ಹಾಗೆ ಹರಸಿದರು. ಸರಿ, ನಾ ಹೊರಟೆ, ಗುಡ್ಡ ಕರೀತಿದೆ ಎನ್ನುತ್ತಾ ಮಳೆಗಾಲ ಕೂಸು ಟೂರಿಸ್ಟ್ ಮೇಲೆ ಹೋಗುವುದನ್ನು ನಿಲ್ಲಿಸಿದ್ದಾರೆ ಇಲಾಖೆಯವರು. ನೀನು ಹೇಗೆ ಹೋಗ್ತೀಯಾ? ನಮ್ಮ ಮಲೆನಾಡ ಗುಡ್ಡ ಹತ್ತಲು ನನಗೆ ಯಾವ ನನ್ನ ಮಗ ಕಡಿವಾಣ ಹಾಕ್ತಾನೆ? ಅಡ್ಡದಾರಿ ಇದೆಯಲ್ಲ, ಅಲ್ಲಿಂದ ಹೋಗ್ತೀನಿ, ಅಡ್ಡದಾರಿಯಲ್ಲಿ ಹೋಗೋದಿಲ್ಲ ಎಂದು ಕಣ್ಣು ಹೊಡೆದು ಜಿಗಿಯುತ್ತಾ ಹೊರಟು ಬಿಟ್ಟಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.